ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಇದ್ಕೊಂಡು ಹತ್ತು ವರ್ಷ ಅವರ ಅಧಿಕಾರ ಮಾಡಿ ನಮ್ಮ ಬೆಂಗಳೂರು ನಾರ್ತ್ಗೆ ಯಾವತ್ತಾದ್ರೂ ನಮ್ಮ ಪರವಾಗಿ ಒಂದು ದಿನ ಎದ್ದು ಯಾರಾದ್ರೂ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದಾರ? ನಮಗೆ ಒಂದು ಕೆಲಸ ಮಾಡಿಕೊಟ್ಟಿದಾರ ಇಲ್ಲಿ? ಆ ತರ ಇವತ್ತು ನಾಲ್ಕು ಟರ್ಮ್ ಬಿಜೆಪಿ ಗೆದ್ದು ಬೆಂಗಳೂರಿಗೆ ಅನ್ಯಾಯ ಮಾಡಿದ್ದಾರೆ ಬಿಟ್ರೆ ಇವರಿಂದ ನಯಾ ಪೈಸಾ ಲಾಭ ಆಗಿಲ್ಲ. ಅದಕ್ಕೋಸ್ಕರ ಈ ಬಾರಿ ಕಾಂಗ್ರೆಸ್ನಿಂದ ಒಂದು ಕಡೆ ರಾಜೀವ್ ಗೌಡರು ನಮ್ಮ ಬೆಂಗಳೂರಿನವರೇ, ಅವರು ಬೆಂಗಳೂರಲ್ಲೇ ವಾಸ ಮಾಡೋದು, ಬೆಂಗಳೂರಲ್ಲೇ ಅವ್ರು ವಿದ್ಯಾಭ್ಯಾಸ ಮಾಡಿದ್ದು, ಜೋಸೆಫ್ ಕಾಲೇಜಲ್ಲಿ ಇಲ್ಲೇ ಹುಟ್ಟಿ ಬೆಳೆದಿದ್ದು, ಇಲ್ಲೇ ಪಾಠನೂ ಮಾಡ್ತಾ ಇದ್ರು. ನಮ್ಮ ಬೆಂಗಳೂರು ಕಾಂಗ್ರೆಸ್ನ ಅಪಾರ್ಟ್ಮೆಂಟ್ ಸೆಲ್ಲು ಅಧ್ಯಕ್ಷರಾಗಿದ್ದಾರೆ. ಬೆಂಗಳೂರು ಬಗ್ಗೆ ಒಂದು ಕಲ್ಪನೆ ಇಟ್ಕೊಂಡಿದ್ದಾರೆ, ಡೆವಲಪ್ಮೆಂಟ್ ಅಂದ್ರೆ ಏನು ಅಂತ. ಒಂದು ಕಡೆ ಇವ್ರನ್ನ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಬ್ಯಾಂಗ್ಳೂರ್ ಸೆಂಟ್ರಲ್ ಅಲ್ಲಿ ಮನ್ಸೂರ್ ಅಂತೇಳಿ ನಮ್ಮ ಅವರು ಬೆಂಗಳೂರಲ್ಲಿ ಸುಮಾರು ಸ್ಕೂಲ್ಗಳನ್ನ ನಡೆಸ್ತಾರೆ. ನಮ್ಮ ಕ್ಷೇತ್ರದಲ್ಲೂ ಕೂಡ ಒಂದು ಸ್ಕೂಲ್ ಇದೆ ಅವ್ರದ್ದು. ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರು ಕೂಡ, ನಾನು ಬೆಂಗಳೂರು ಸೌತ್ ಅಲ್ಲಿ ಎಲೆಕ್ಷನ್ ನಿಂತಿದ್ದೆ ಎರಡ್ ಸಾವಿರದ ಒಂಬತ್ತು, ಆವಾಗಿಂದ ನಮ್ಮ ಕಾಂಗ್ರೆಸ್ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಮನ್ಸೂರ್ ಅವರು. ಒಬ್ಬ ಹುಡುಗ ಯಂಗ್ಸ್ಟರ್ ಅವರು ಕೂಡ, ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಸೆಂಟ್ರಲ್ ಅಲ್ಲಿ. ಹಾಗೆ ಬೆಂಗಳೂರು ಸೌತ್ ಅಲ್ಲಿ ಸೌಮ್ಯ ರೆಡ್ಡಿ ಅಂದ್ರೆ ಇವತ್ತು ಒಂದು ಮಹಿಳೆಯರಲ್ಲಿ ಒಬ್ಬ ಉದಯೋನ್ಮುಖ ನಾಯಕಿ ಅಂತ ಹೇಳ್ಬಹುದು. ಒಳ್ಳೆ ವಿಚಾರ ತಿಳ್ಕೊಂಡಿದ್ದಾರೆ, ಚೆನ್ನಾಗಿ ಮಾತನಾಡ್ತಾರೆ, ಒಂದು ಒಳ್ಳೆ ಯುವ ಮುಖ ಇದ್ದಾರೆ. ಅಂತವರು ಬೆಂಗಳೂರು ಸೌತ್ ಅಲ್ಲಿ ಸೌಮ್ಯ ರೆಡ್ಡಿ ಅವರಿಗೆ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಬೆಂಗಳೂರು ರೂರಲ್ ಅಲ್ಲಿ ನಮ್ಮ ಡಿ ಕೆ ಸುರೇಶ್ ಅವರು ಕೆಲಸದಲ್ಲಿ ನಂಬರ್ ಒನ್ ಅಂತ ಹೇಳ್ಬೋದು ಡಿ ಕೆ ಸುರೇಶ್ ಅವರು. ಸೊ ಈ ತರ ನೀವು ಬೆಂಗಳೂರಲ್ಲಿ ನೋಡಿದ್ರೆ ಕೆಲಸನೂ ಮಾಡಬೇಕು, ಹೊಸ ಹೊಸ ಐಡಿಯಾನು ಇಟ್ಕೋಬೇಕು. ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಂತವರಿಗೆ ಕಾಂಗ್ರೆಸ್ ಪಕ್ಷ ಇವತ್ತು ಅವಕಾಶ ಮಾಡಿಕೊಟ್ಟಿದೆ.